ವಟಸಾವಿತ್ರಿ ವ್ರತ. ವಟಸಾವಿತ್ರಿ ವ್ರತವು ಹಿಂದೂ ಧರ್ಮದಲ್ಲಿ ವಿಶೇಷವಾದ ವ್ರತವಾಗಿದ್ದು, ವಿವಾಹಿತ ಮಹಿಳೆಯರು ತಮ್ಮ ಪತಿಯ ದೀರ್ಘಾಯುಷ್ಯ ಮತ್ತು ಸೌಭಾಗ್ಯಕ್ಕಾಗಿ ಆಚರಿಸುವ ಪವಿತ್ರ ವಿಧಾನವಾಗಿದೆ. ಇದನ್ನು ಸಾಮಾನ್ಯವಾಗಿ ಜ್ಯೇಷ್ಠ ಮಾಸದ ಶುಕ್ಲ ಪಕ್ಷದ ತ್ರಯೋದಶಿ ಅಥವಾ ಚತುರ್ದಶಿಯಂದು ಮೇ ಜೂನ್ ತಿಂಗಳಲ್ಲಿ ಆಚರಿಸಲಾಗುತ್ತದೆ. ಈ ವ್ರತವು ಸಾವಿತ್ರಿ ಮತ್ತು ಸತ್ಯವಾನ್ನ ಪೌರಾಣಿಕ ಕಥೆಯೊಂದಿಗೆ ಸಂಬಂಧಿಸಿದೆ, ಇದರಲ್ಲಿ ಸಾವಿತ್ರಿಯು ತನ್ನ ತಪಸ್ಸು ಮತ್ತು ಭಕ್ತಿಯಿಂದ ಯಮಧರ್ಮರಾಯನಿಂದ ತನ್ನ ಪತಿಯ ಜೀವವನ್ನು ರಕ್ಷಿಸಿದಳು. ವಟಸಾವಿತ್ರಿ ವ್ರತದ ಮುಖ್ಯ ಅಂಶಗಳು. ವಟವೃಕ್ಷದ ಪೂಜೆ. ಈ ವ್ರತದಲ್ಲಿ ವಟವೃಕ್ಷ ಆಲದ ಮರ ಕೇಂದ್ರೀಯ ಪಾತ್ರವನ್ನು ವಹಿಸುತ್ತದೆ. ಮಹಿಳೆಯರು ಆಲದ ಮರದ ಸುತ್ತಲೂ ದಾರವನ್ನು ಕಟ್ಟಿ ಪೂಜೆ ಸಲ್ಲಿಸುತ್ತಾರೆ. ವಟವೃಕ್ಷವು ದೀರ್ಘಾಯುಷ್ಯ ಮತ್ತು ಸಮೃದ್ಧಿಯ ಸಂಕೇತವಾಗಿದೆ. ಉಪವಾಸ. ವಿವಾಹಿತ ಮಹಿಳೆಯರು ತಮ್ಮ ಪತಿಯ ಆರೋಗ್ಯ ಮತ್ತು ದೀರ್ಘ ಜೀವನಕ್ಕಾಗಿ ಉಪವಾಸವನ್ನು ಆಚರಿಸುತ್ತಾರೆ. ಕೆಲವರು ಕಟ್ಟುನಿಟ್ಟಾದ ಉಪವಾಸವನ್ನು ನೀರು ಕೂಡ ಸೇವಿಸದೆ ಮಾಡಿದರೆ, ಇನ್ನು ಕೆಲವರು ಫಲಾಹಾರವನ್ನು ಸೇವಿಸುತ್ತಾರೆ. ಸಾವಿತ್ರಿ ಸತ್ಯವಾನ್ ಕಥೆ. ವ್ರತದ ದಿನದಂದು ಸಾವಿತ್ರಿ ಮತ್ತು ಸತ್ಯವಾನ್ನ ಕಥೆಯನ್ನು ಓದಲಾಗುತ್ತದೆ ಅಥವಾ ಆಲಿಸಲಾಗುತ್ತದೆ. ಸಾವಿತ್ರಿಯ ಭಕ್ತಿ, ಧೈರ್ಯ ಮತ್ತು ಬುದ್ಧಿವಂತಿಕೆಯನ್ನು ಸ್ಮರಿಸಲಾಗುತ್ತದೆ. ಪೂಜಾ ವಿಧಾನ. ಮಹಿಳೆಯರು ಆಲದ ಮರಕ್ಕೆ ಗಂಧ, ಹೂವು, ಅಕ್ಷತೆ, ಕುಂಕುಮ, ಧೂಪ, ದೀಪ ಮತ್ತು ಸಿಹಿ ತಿಂಡಿಗಳನ್ನು ಅರ್ಪಿಸುತ್ತಾರೆ. ಮರದ ಸುತ್ತಲೂ ದಾರವನ್ನು ಏಳು, ಇಪ್ಪತ್ತೊಂದು ಅಥವಾ ನೂರ ಎಂಟು ಸುತ್ತುಗಳವರೆಗೆ ಕಟ್ಟುವುದು ಸಾಮಾನ್ಯ. ಶಿವ, ಪಾರ್ವತಿ, ಸಾವಿತ್ರಿ ಮತ್ತು ಸತ್ಯವಾನ್ರನ್ನು ಪೂಜಿಸಲಾಗುತ್ತದೆ. ವಿಶೇಷ ಆಚರಣೆ. ಈ ದಿನ ಶುದ್ಧ ಉಡುಗೆ ಧರಿಸಿ, ಆಲದ ಮರದ ಕೆಳಗೆ ಸಾವಿತ್ರಿಯ ಮಂತ್ರಗಳನ್ನು ಪಠಿಸಲಾಗುತ್ತದೆ. ಕೆಲವು ಕಡೆ ಈ ವ್ರತವನ್ನು ಗುಂಡಿಗೆ ದೀಪವಿಡುವುದು, ಸಿಂಧೂರವನ್ನು ತೊಡುವುದು ಮತ್ತು ದಾನ ಧರ್ಮ ಮಾಡುವುದು ಸೇರಿದಂತೆ ಆಚರಿಸಲಾಗುತ್ತದೆ. ಮಹತ್ವ. ಈ ವ್ರತವು ಪತಿಯ ಆಯುಷ್ಯ, ಆರೋಗ್ಯ ಮತ್ತು ಸೌಭಾಗ್ಯಕ್ಕಾಗಿ ಮಾಡಲಾಗುತ್ತದೆ. ಸಾವಿತ್ರಿಯ ಧೈರ್ಯ ಮತ್ತು ಭಕ್ತಿಯು ಮಹಿಳೆಯರಿಗೆ ಸ್ಫೂರ್ತಿಯಾಗಿದೆ. ಈ ವ್ರತವು ದಾಂಪತ್ಯ ಜೀವನದಲ್ಲಿ ಪ್ರೀತಿ, ವಿಶ್ವಾಸ ಮತ್ತು ಬದ್ಧತೆಯನ್ನು ಗಟ್ಟಿಗೊಳಿಸುತ್ತದೆ. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಆಚರಣೆ. ವಟಸಾವಿತ್ರಿ ವ್ರತವನ್ನು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಮೇ ಇಪ್ಪತ್ತೊಂಬತ್ತು ಅಥವಾ ಮೇ ಮೂವತ್ತು ರಂದು ತಿಥಿಯನ್ನು ಆಧರಿಸಿ ಆಚರಿಸುವ ಸಾಧ್ಯತೆಯಿದೆ. ನಿಖರವಾದ ದಿನಾಂಕವನ್ನು ಸ್ಥಳೀಯ ಪಂಚಾಂಗದ ಆಧಾರದ ಮೇಲೆ ಖಚಿತಪಡಿಸಿಕೊಳ್ಳುವುದು ಒಳ್ಳೆಯದು.